ರಾಜ್ಯದಲ್ಲಿ ಅಭಿವೃದ್ಧಿಗೆ ಹಣ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ತಮ್ಮ ವೈಫಲ್ಯಗಳನ್ನ ಮುಚ್ಚಿ ಹಾಕೊಳ್ತಕ್ಕಂಥ ಸಲುವಾಗಿ ಎಲ್ಲ ಒಂದ್ ಕಡೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗೋದಕ್ಕೂ ಕೂಡ ರಾಜ್ಯ ಸರ್ಕಾರವೇ ಇವತ್ತು ಷಡ್ಯಂತ್ರನೇ ಕಾರಣ ಅನ್ನೋದನ್ನು ಸ್ಪಷ್ಟವನ್ನ ಸಂದರ್ಭದಲ್ಲಿ ಹೇಳ್ತಾನೆ ರಾಜ್ಯದಲ್ಲಿ ಪದೇ ಪದೇ ಕಾನೂನು ಪಕ್ಷದ ಸಲಹೆ ಕೊಡ್ತಿರ ಸರ್ಕಾರಕ್ಕೆ ಅಥವಾ ಕೇವಲ ವಾಗ್ದಳಿಸ ಸಲಹೆ ಕೊಡ್ತಕ್ಕಂತ ದೊಡ್ಡ ಮನುಷ್ಯ ನಾವಲ್ಲ ಆದ್ರೆ ಸರ್ಕಾರದ ಗುಂಡಾವರ್ತನೆ ರಾಜ್ಯ ಸರ್ಕಾರದ ಗುಂಡಾವರ್ತನೆ ಏನಿದೆ ಇವರ ಸ್ವಪ್ನ ಮುರಿತಕ್ಕಂತ ಶಕ್ತಿ ಭಾರತೀಯ ಜನತಾ ಪಾರ್ಟಿ ನಮ್ಮ ಕಾರ್ಯಕರ್ತರಾಗಿದೆ ಅದು ಬರೋದಿಂದ ನಾವು ತೋರಿಸ್ತೇವೆ ನಾವು ಕ್ಷಮೆ ಕೇಳಲ್ಲ ತಪ್ಪ ಮಾಡಿಲ್ಲ ಅನ್ನೋದಿಲ್ಲ ಜೊತೆಗೆ ಕನ್ನಡದ ವಿರುದ್ಧ ಕರ್ನಾಟಕದವ್ರ ಸುಪ್ರೀಂ ಕೋರ್ಟ್ ಹೋಗಿದ್ದಾರೆ ಸರ್ಕಾರ ಒಂದು ಫರ್ಮ್ ನಿರ್ಧಾರ ತೆಗೆದುಕೊಡ್ತಾರೆ ಸರ್ಕಾರದ ನಡವಳಿಕೆ ಹಾವು ಸಾಹಿಬಾರದು ಕೋಲೋ ಮುರಿಬಾರದು ಆದರೆ ಕಮಲಹಾಸನು ಒಬ್ಬ ಖ್ಯಾತ ನಟ ತಮಿಳು ಭಾಷೆ ಬಗ್ಗೆ ಅವರ ಪ್ರೀತಿ ಅರ್ಥ ಆಗ್ತದೆ ಆದರೆ ಅದ್ರ ನೆಪದಲ್ಲಿ ಒಂದು ಕನ್ನಡಕ್ಕೆ ಅಪಮಾನ ಮಾಡತಕ್ಕಂಥದ್ದು ಖಂಡಿತ ಸರಿ ಅಲ್ಲ ಹಾಗಾಗಿ ಈಗಲೂ ಕೂಡ ಕಾಲ ಮಿಂಚಲು ಅವಿವೇಕತನದ ವರ್ತನೆಯನ್ನು ಬಿಟ್ಟು ಕನ್ನಡಿಗರಿಗೆ ಕ್ಷಮೆಯನ್ನು ಯಾಚಿಸ್ಬೇಕಾಗ್ತದೆ ಕಮಲಹಾಸನವರು ಥ್ಯಾಂಕ್ ಯು ನಿನ್ನೆ ಸರ್ ಇದು ರಾಮಮೂರ್ತಿ ನಗರದಲ್ಲಿ ತಿರಂಗ ಯಾತ್ರೆಗೆ ಅವಕಾಶ ಕೊಟ್ಟಿದೆ ಕಾನೂನು ಸುವ್ಯವಸ್ಥೆಯನ್ನ ನೆಪವೊಡ್ಡಿ ತಿರಂಗ ಯಾತ್ರೆಗೆ ಅಡ್ಡ ಹಾಕ್ತಕ್ಕಂಥದ್ದು ಕೂಡ ಇದು ಸರಿಯಲ್ಲ ಇವ್ರು ಏನೇ ಅಡ್ಡ ಹಾಕಿದ್ರು ಕೂಡ ನಮ್ಮ ತಿರಂಗ ಯಾತ್ರೆ ನಿಲ್ಲೋದಿಲ್ಲ ರಾಜ್ಯದಲ್ಲೂ ಕೂಡ ಭಾಳ ಯಶಸ್ವಿಯಾಗಿ ನಡೀತಾ ಇದೆ ದೇಶಾದ್ಯಂತ ನಡೀತಾ ಇದೆ ತಿರಂಗ ಯಾತ್ರೆ ಇದು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕ್ರಮ ಅಲ್ಲ ಏನು ಆಪರೇಷನ್ ಸಿಂಧೂರ್ ಇವತ್ತು ಭಾರತದ ವೀರ ಯೋಧರ ಪರವಾಗಿ ಅವರ ಧ್ವನಿ ಅವರಿಗೆ ನೈತಿಕ ಸ್ಥೈರ್ಯವನ್ನು ತುಪ್ತಕ್ಕಂಥ ಒಂದು ಚಟುವಟಿಕೆ ಇದು ಪಕ್ಷಾತೀತವಾಗಿ ನಡೀತಾ ಇದೆ ಪಕ್ಷಾತೀತ್ವ ನಡೀತಾ ಇದೆ ಅದಕ್ಕೆ ಸರ್ಕಾರ ಅಡ್ಡಿ ಮಾಡಬಾರ್ದು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹವನ್ನು ಮಾಡ್ತೇನೆ